ನಂದಿಬಟ್ಲು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಎನ್ಜೆ ಭದ್ರೇಗೌಡ, ಉಪಾಧ್ಯಕ್ಷರಾಗಿ ತುಂಗಾಬಾಯಿ ಗಂಗಾನಾಯಕ್ ಅವಿರೋಧ ಆಯ್ಕೆ. ಅಧಿಕಾರ ಶಾಶ್ವತವಲ್ಲ. ಅಧಿಕಾರ ಇದ್ದಾಗ ಗ್ರಾಮ ಪಂಚಾಯಿತಿಯಿಂದ ಗ್ರಾಮಸ್ಥರಿಗೆ ನೀಡಲಾಗುವ ಎಲ್ಲ ಸೌಲಭ್ಯಗಳನ್ನು ತಾರತಮ್ಯವಿಲ್ಲದಂತೆ ನೀಡಿ ಆ ಮೂಲಕ ಸರ್ವರಿಗೂ ಸಮಪಾಲು ಎಂಬಂತೆ ಆದ್ಯತೆ ಮೇರೆಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಶ್ರಮಿಸುವುದಾಗಿ ನಂದಿಬಟ್ಲು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಎನ್ಜೆ ಭದ್ರೇಗೌಡ ಹೇಳಿದರು. ಹಿಂದಿನ ಅಧ್ಯಕ್ಷರಾಗಿದ್ದ ಅಬೂಬಕರ್ ಕುಟ್ಟಿ ಮತ್ತು ಉಪಾಧ್ಯಕ್ಷರಾಗಿದ್ದ ಲಕ್ಕಮ್ಮ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮಂಗಳವಾರ 11 ಮಂದಿ ಸದಸ್ಯರಿರುವ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷ ಸ್ಥಾನಕ್ಕೆ ಎನ್ಜೆ ಭದ್ರೇಗೌಡ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ತುಂಗಾಬಾಯಿ ಗಂಗಾನಾಯಕ್ ಅವರನ್ನ ಹೊರತುಪಡಿಸಿ ಬೇರೆ ಯಾವ ಸದಸ್ಯರು ತಮ್ಮ ನಾಮಪತ್ರಗಳನ್ನು ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ತರೀಕೆರೆ ತಾಲೂಕು ತೋಟಗಾರಿಕಾ ಇಲಾಖಾ ಸಹಾಯಕ ನಿರ್ದೇಶಕರಾದ ಟಿ ಯತಿರಾಜು ಅವರು ಎನ್ಜೆ ಭದ್ರೇಗೌಡ ಅವರನ್ನ ನೂತನ ಅಧ್ಯಕ್ಷರನ್ನಾಗಿ, ತುಂಗಾಬಾಯಿ ಗಂಗಾನಾಯಕ್ ಅವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದರು. ಈ ಸಂದರ್ಭದಲ್ಲಿ ಬಂಜಾರ ಸಮಾಜದ ಅಧ್ಯಕ್ಷರಾದ ಸತ್ಯಪ್ಪ ಆರ್, ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಬಿಎಂ ಉಮಾಶಂಕರ್, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಬಗರ್ ಹುಕುಂ ಸದಸ್ಯ ಮೊಹಮ್ಮದ್ ಅಕ್ಬರ್, ಮಾಜಿ ಜಿಲ್ಲಾ ತಾಲೂಕಾ ಪಂಚಾಯಿತಿ ಅಧ್ಯಕ್ಷ ಟಿಆರ್ ರವಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬಿ ಕೃಷ್ಣೇಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
ಗೌರವಾನ್ವಿತ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಅದ್ರ ಜೊತೆಗೆ ಶಾಸಕರ ಒಂದು ಮನೋಭಾವನೆಯಿಂದ ಇಲ್ಲಿ ಚುನಾವಣೆ ಆಗದ ರೀತಿಯಲ್ಲಿ ಅವಿರೋಧ ಆಯ್ಕೆ ಆಗಿರೋದಕ್ಕೆ ತಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಶುಭಾಶಯಗಳನ್ನ ವಂದನೆಗಳನ್ನ ತಿಳಿಸ್ತೀನಿ. ಯಾಕೆ ಅಂತಂದ್ರೆ ಇಂಥ
ಕೆಲಸನ ಮಾಡ್ತಾ ನನ್ನ ಸ್ನೇಹಿತ ಬಂದು ಭದ್ರೇಗೌಡರು ಇಲ್ಲಿ ಇನ್ನೂ ಉತ್ತಮವಾದ ಆಡಳಿತ ವ್ಯವಸ್ಥೆಯನ್ನು ಮಾಡಿ, ಅದೇ ರೀತಿ ತುಂಗಾಬಾಯಿ ಅವರು ಕೂಡ ಒಳ್ಳೆ ಒಂದು ಕಾರ್ಯನ ನಿರ್ವಹಿಸಿ ಈ ಒಂದು ಪಂಚಾಯತಿಗೆ ಹೆಸರಾಗ್ತಕ್ಕಂಥ ಒಳ್ಳೆ ಕೆಲಸನ ಮಾಡ್ತಾರೆ ಅಂತ ಆಶಿಸುತ್ತಾ, ಅವರು ಕೂಡ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ.
ಆಮೇಲೆ ಹಗಲು ರಾತ್ರಿ ನಮ್ಮ ಕಾರ್ಯಕರ್ತರುಗಳು ಭಾಳ ಶ್ರಮ ಪಟ್ಟಿದ್ದಾರೆ, ಅದು ಹೇಳಂಗಿಲ್ಲ. ಸಿಕ್ಕಾಪಟ್ಟೆ ಶ್ರಮ ಪಟ್ಟು ಭದ್ರೇಗೌಡರನ್ನ ಅಧ್ಯಕ್ಷರು ಮಾಡಲೇಬೇಕು ಅಂತ ಹೋರಾಟ ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಹಿರಿಯರು ಸತ್ಯಪ್ಪ ಇಂಥವರೆಲ್ಲ ಭಾಳ ಹಿನ್ನೆಲೆ ಭಾರಿ ಕೆಲಸ ಮಾಡಿದ್ದಾರೆ, ಅವರಿಗೂ ಧನ್ಯವಾದ. ಆಮೇಲೆ ಶಾಸಕರು ಅವರು ಕೂಡ ನನಗೆ ಭಾಳ ಸಹಕಾರ ಮಾಡಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ಅಕ್ಬರ್ ಅವರು ಕೂಡ ಭಾಳ ಇದು ಮಾಡಿದ್ದಾರೆ, ರಮೇಶ್ ಅವರು ಮಾಡಿದ್ದಾರೆ, ಇವರೆಲ್ಲರಿಗೂ ಧನ್ಯವಾದಗಳು. ನಾನು ಕೂಡ 10 ವರ್ಷ ಅಧಿಕಾರ ಮಾಡಿ ಸೊಸೈಟಿಯಲ್ಲಿ 13 ತಿಂಗಳು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. 13 ತಿಂಗಳಲ್ಲಿ ನಾನು 53 ಲಕ್ಷ ಖರ್ಚು ಮಾಡಿ ಒಂದು ಬಿಲ್ಡಿಂಗನ್ನು ಕಟ್ಟಿದ್ದು.
ಫಸ್ಟ್ನೇ ಬಾರಿ. ಎರಡನೇ ಬಾರಿ ಅಲ್ಲಿ ಸದಸ್ಯನಾಗಿ ಹೋಗಿ 88 ಲಕ್ಷ ಖರ್ಚು ಮಾಡಿ ಇನ್ನೂ ಒಂದು ಬಿಲ್ಡಿಂಗ್ ಕಟ್ಟಿದ್ವಿ. ಅದೇ ರೀತಿ ಇಲ್ಲೂ ಒಂದು ಬಿಲ್ಡಿಂಗನ್ನ ನಮ್ಮ ಕಾಲದಲ್ಲೇ ಉದ್ಘಾಟನೆ ಮಾಡಬೇಕು ಅಂತ ನಮ್ಮ ಆಸೆ. ನಿಮಗೆ ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ.
ಒಂದು ವಿಶೇಷ, ಇದು ಜಾತ್ಯತೀತವಾಗಿ ಇರ್ತಕ್ಕಂಥ ಒಂದು ಏಕೈಕ ಹೋಬಳಿ. ಇಲ್ಲಿನ ಜನ ಶಾಂತಿ ಮತ್ತು ಸೌಹಾರ್ದತೆಗೆ ಹೆಸರು. ಈ ತರತಿಗಿರಿ ವೀರಭದ್ರೇಶ್ವರನ ಸನ್ನಿಧಾನದಲ್ಲಿ ಇರ್ತಕ್ಕಂಥದ್ದು ಒಂದು ಭಕ್ತಿ ಭಾವನೆ ತುಂಬಿರ್ತಕ್ಕಂಥ ಈ ಒಂದು ಈ ಪ್ರಕೃತಿ ಸಮುದಾಯದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಲ್ಲಿ ಯಾರಿಗೂ ಕಚ್ಚಾಡ್ತಕ್ಕಂಥ ಒಂದು ರಕ್ತಪಾತದ ರಾಜಕಾರಣ ನಡೆಯೋದಿಲ್ಲ. ಎಲ್ಲರಿಗೂ ಆಸೆ ಇರುತ್ತೆ, ನಾನು ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು ಅಂತ. ನಾವು ಮನಸ್ಸು ಮಾಡಿ ಎಲ್ಲರಿಗೂ ಈ ಪಂಚಾಯತಿನಲ್ಲಿ 11 ಜನ ಸದಸ್ಯರು ಒಬ್ರು ಅಧ್ಯಕ್ಷರಾಗ್ಬೋದು, ಒಬ್ಬರು ಉಪಾಧ್ಯಕ್ಷರಾಗ್ಬೋದು. ಅವಕಾಶ ಇರೋದು ಆ ತರ. ಯಾಕೆ ಅಂತಂದ್ರೆ ಈ ಭಾರತದ ಭಗವಂತ ಸಂವಿಧಾನ ಪಿತಾಮಹ ಅಂಬೇಡ್ಕರ್ ಅವರು ರಚಿಸ್ತಕ್ಕಂಥ ಸಂವಿಧಾನದಲ್ಲಿ 5 ವರ್ಷಕ್ಕೊಂದ್ಸರಿ ಚುನಾವಣೆ ಬರುತ್ತೆ. ಈ ಗ್ರಾಮ ಪಂಚಾಯತಿನಲ್ಲಿ ಒಂದು ಮೀಸಲಾತಿ ನಿಗದಿಪಡಿಸಿರೋ ಸಂದರ್ಭದಲ್ಲಿ ವರ್ಷಕ್ಕೆ ತಿಂಗಳಿಗೆ ಒಂದು 3 ತಿಂಗಳು 6 ತಿಂಗಳು ಅವರವರ ಒಂದು ಒಪ್ಪಂದದ ಮೇಲೆ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಬದಲಾವಣೆ ಸಾಧ್ಯತೆ ಇದೆ. ಇಲ್ಲಿ ಎಲ್ಲರಿಗೂ ಒಂದು ಸಮಾನತೆ ಅಧಿಕಾರ ಬೇಕು ಅನ್ನೋ ಒಂದು ಅನಿಸಿಕೆಯಿಂದ ಎಲ್ಲ ಸರ್ವ ಸದಸ್ಯರುಗಳ ಒಂದು ಒಮ್ಮತದಿಂದ ಇವತ್ತು ಚುನಾವಣೆಗೆ ಅವಕಾಶ ಮಾಡ್ದಂಗೆ ಅಧ್ಯಕ್ಷರಾಗಿ ಇವತ್ತು ಭದ್ರೇಗೌಡರು ಆಯ್ಕೆಯಾಗಿರೋದು ಎಲ್ಲ ಸದಸ್ಯರುಗಳು ಮತ್ತು ಯಾರೇ ಆಕಾಂಕ್ಷಿ ಅಧ್ಯಕ್ಷ ಆಕಾಂಕ್ಷಿ ಇದ್ರು ಅವರ ಒಂದು ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಹಾಗೆ ತುಂಗಾಬಾಯಿ ಅವರು ಕೂಡ ಒಂದು ತಾಯಿ ಮನೋಭಾವನೆ ಉಳ್ಳಂತ ಒಬ್ಳು ಹೆಣ್ಮಗಳು, ಒಳ್ಳೆ ಉತ್ತಮವಾದ ಒಂದು ಆಡಳಿತ ನಿರ್ವಹಣೆ ಮಾಡಿರೋ ಒಂದು ಅವಕಾಶ ಸಿಕ್ಕಿದೆ. ಅದನ್ನ ಒಂದು ಅವಕಾಶ ಯಶಸ್ವಿ ಆಗಲಿ ಅಂತ ಹೇಳಿ ಹೇಳ್ತಾ, ಹಾಗೆ ತರೀಕೆರೆ ಕ್ಷೇತ್ರದ ಶಾಸಕರಾದ GS ಶ್ರೀನಿವಾಸರವರು ಕೂಡ ಸಮಬಾಳು ಸಮಪಾಲು, ಸಾರ್ವಜನಿಕರಿಗೆ ನೆಮ್ಮದಿ ಸಿಗಬೇಕು, ಆಡಳಿತದಲ್ಲಿ ಉತ್ತಮ ಒಂದು ಪಾರದರ್ಶಕತೆ ಇರಬೇಕು ಅನ್ನೋ ಒಂದು ಮನೋಭಾವನೆಯಿಂದ ನೀವೆಲ್ಲರೂ ಹೊಂದಾಣಿಕೆಯಿಂದ ಹೋಗಿ ಅಂತೇಳಿ ಹೇಳಿ ಅವರ ಸಿದ್ಧಾಂತಕ್ಕೆ ಬದ್ಧರಾಗಿ ಎಲ್ಲ ನಮ್ಮ ನಾಯಕರು, ಲಿಂಗದಳ್ಳಿ ನಾಯಕರಾದ ಒಂದು ರವೀಣ್ಣನವರು ಇರ್ಬೋದು, ಅಕ್ಬರ್ಜಿ ಅವರು ಇರ್ಬೋದು, ನಮ್ಮ ಏನು ಅಧ್ಯಕ್ಷ ಆಕಾಂಕ್ಷಿ ಇದ್ರು ಅವರಿಗೆ ಸೆಕೆಂಡ್ ಟೈಮ್ ಈಗ ಅವರಿಗೆ ಅವಕಾಶ ಸಿಗುತ್ತೆ, ಖಂಡಿತ ಅವರು ಅಧ್ಯಕ್ಷರಾಗ್ತಾರೆ. ಕೃಷ್ಣ ನಾಯಕರು, ಸುರೇಶ್ ಅಣ್ಣವರು, ಕೃಷ್ಣೇಗೌಡರು, ಎಲ್ಲ ನಾಯಕರುಗಳ ನೇತೃತ್ವದಲ್ಲಿ ಸತ್ಯಪ್ಪರು ಇರ್ಬೋದು, ಎಲ್ಲ ಒಂದು ಇದರಲ್ಲಿ ಇವತ್ತು ಒಂದು ಸಂತೋಷವಾಗಿ ಒಂದು ಸಮಾಧಾನಕರವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮುಗಿದಿದೆ. ಮುಂದಿನ ದಿನಗಳಲ್ಲಿ ಶಾಸಕ ಯಾವುದೇ ಸರ್ಕಾರ ಇರ್ಬೋದು, ಅವರ ಒಂದು ವ್ಯಾಪ್ತಿ ಸಣ್ಣ ಮಟ್ಟದಲ್ಲಿರುತ್ತೆ, ಆದರೆ ಪವರ್ ಇರುತ್ತೆ, ಅಧಿಕಾರ ಅನ್ನೋದು ಇದೆಯಲ್ಲ, ಒಂದು ಗ್ರಾಮ ಪಂಚಾಯತಿ ಸದಸ್ಯರಿರಲಿ ಅಧ್ಯಕ್ಷರಿರಲಿ ಒಂದು ಪವರ್ಫುಲ್. ಯಾಕಂದ್ರೆ ಇದು ಜನ ಆಯ್ಕೆ ಮಾಡಿ ಕಳಿಸೋ ಅಂತ ಒಂದು ಜನಪ್ರತಿನಿಧಿಗಳಾದ ಸೌಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ. ಅದು ಆ ರಾಜಯೋಗ ಯಾರಿಗಿರುತ್ತೆ, ಯಾರಿಗೆ ಅದೃಷ್ಟ ಇರುತ್ತೆ ಅವರಿಗೆ ಅದು ಸಿಗೋದು. ಶಾಸಕರ ಮುಖಾಂತರ ಹೆಚ್ಚಿನ ಅನುದಾನ, ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ನಮ್ಮ ಹಿಂದುಳಿದ ಭಾಗಗಳೆಲ್ಲ ಅಭಿವೃದ್ಧಿ ಪಡಿಸೋದಕ್ಕೆ ನಾವು ಭದ್ರೇಗೌಡರ ಜೊತೆಯಲ್ಲಿ ನಮ್ಮ ಸಹಕಾರ ಕೊಡ್ತೀವಿ. ಅವರು ಕೂಡ ನಮ್ಮೆಲ್ಲರ ಜೊತೆಲಿ ಅವರು ತುಂಬ ಹೃದಯದಿಂದ ಇರ್ತಾರೆ, ಅವರು ನುಡಿದಂತೆ ನಡೆಯುವವರು, ನಾವು ಕೂಡ ನುಡಿದಂತೆ ನಡೆಯುವ.